ಹೋದ್ರು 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 ಹೋದ್ರು, ಯಾರೇ ಇದ್ರು ಯಾರೇ ಹೋದ್ರು ತಲೆ ತಗ್ಸಿ ಹೋದ್ರು.
ಆಮೇಲೆ
ಈಗ ನೀವು ಟ್ರೈಲರ್ ನೋಡಿದ್ರಲ್ಲ, ಹೆಂಗ್ ಅನ್ಸ್ತು ಸರ್?
ಅದೇ ಅದಕ್ಕೆ ಆ ಟ್ರೈಲರ್ ಮೇಲೆ ಕ್ವಶನ್ ಮಾಡ್ಕೊಂಡು ಹೋಗ್ತಿರೋದು ನಾನು.
ಹಾ,
ಆ್ಯಂಡ್ ಅದ್ರ ಮೇಲೆ ಅಲ್ಲೊಂದು ಕಲರ್ಫುಲ್ ಲೈಫ್, ಕಲರ್ಫುಲ್ ಏನೋ ಒಂದು ವರ್ಡ್ ನೆಕ್ಸ್ಟ್ ಬರುತ್ತೆ, ಏನ್ರಿ ನಿಮ್ಮ ಕಲರ್ಫುಲ್ ಜೀವನ?
ಏನ್ರಿ ನಿಮ್ ಕಲರ್ಫುಲ್ ಜೀವನ?
ಸೊ ಅದನ್ನೇ ಕೇಳ್ತೀನಿ, ನಿಮ್ಮ ಕಲರ್ಫುಲ್ ಲೈಫಲ್ಲಿ ಕಲರ್ಫುಲ್ ಆಗಿದ್ದಂಥ ಒಂದು ಮೂಮೆಂಟ್ ಯಾವುದು?
ಸಿನಿಮಾ ಮಾಡ್ತಿರೋದೇ ನನ್ನ ಕಲರ್ಫುಲ್.
Colourful moment
sure. ನಾನು ಎಷ್ಟೊಂದು ದಿವಸ ಕೆಲಸಗಳೆಲ್ಲ ಮಾಡ್ಕೊಂಬಂದಿದ್ದೀನಿ, ಒಂದು 6-7 ವರ್ಷ. ಯಾವತ್ತೂ ನಾನು ಮೊಬೈಲೇ ಬೇಡ ಗುರು, ಇವತ್ತು ನನಗೇನು ಬೇಕಾಗಿಲ್ಲ, ನಾನು ಈ ಕೆಲಸನೇ ಫೋಕಸ್ ಮಾಡಿ ಮಾಡ್ಬೇಕಂತ ಅನಿಸಿದ್ದು ಸ್ಟಾರ್ಟಿಂಗೇ ಹೇಳ್ದೆ ನಾನು. ಒಂದು 2-3 ದಿವಸ ಶೂಟಿಂಗ್ ಎಲ್ಲ ಮಾಡ್ತಿದ್ವಲ್ಲ, ಆವಾಗ ನನಗೆ ಮೊಬೈಲ್ ಯಾರು ತಂದ್ಕೊಟ್ರು ನಾನು ನೋಡೋಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಅದು ಕಲರ್ಫುಲ್ಲೇ ನನಗೆ ಸಿನಿಮಾ.
ಸಿನಿಮಾ. ನಿಮಗೆ?
ನನಗೆ ಈ ಸಿನಿಮಾ ಸಿಕ್ಕಿದ್ದು ಎಲ್ಲರಿಗೂ ಫಸ್ಟ್ ತುಂಬ ಮ್ಯಾಟರ್ ಆಗುತ್ತೆ, ಇಲ್ಲಿಂದನೇ ಜೀವನ ಸ್ಟಾರ್ಟ್ ಆಗೋದು.
ಹ್ಞೂ
ಸೊ ಹಾಗಾಗಿ ಮೊದಲನೇ ಸಿನಿಮಾಕ್ಕೋಸ್ಕರ ತುಂಬ ಆಡಿಷನ್ಸು, ತುಂಬ ಲುಕ್ ಟೆಸ್ಟ್ಗಳು ಕೊಟ್ಟಿದ್ದೆ. ಲಕ್ಕೀಲಿ ಇಂಥ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ದು ನನಗೆ. ಚೇಂಜ್ ಓವರ್ ನನಗೆ ತುಂಬ ಬೇಕಾಗಿತ್ತು. ಸೊ ಹಾಗಾಗಿ ಅದು ಆ ಬೆಸ್ಟ್ ಡೇ, ಆ ಲುಕ್ ಟೆಸ್ಟಲ್ಲಿ ಸೆಲೆಕ್ಟ್ ಆಗಿ ಅಗ್ರಿಮೆಂಟಿಗೆ ಸೈನ್ ಮಾಡಿದ್ದಿನ ನನ್ನ ಕಲರ್ಫುಲ್ ಲೈಫ್ನ ಒಂದು ಭಾಗ ಅಂತ ಹೇಳ್ಬೋದು.
ಓಕೆ, ನಿಮ್ಮದು ಇದೇನಾ ಸಿನಿಮಾ?
ಇಲ್ಲ ಇಲ್ಲ ಇಲ್ಲ, ನಂದು ಇದಲ್ಲ.
ಇದೆ ಇದೆ ಬೇರೆ.
<laughs> ನಂದು ಬೆಂಗಳೂರಿಗೆ ಬಂದಿದ್ದೆ ಕಲರ್ಫುಲ್.
ಓಕೆ.
ಅಂದರೆ ಬಂದಾದ್ಮೇಲೆ ಒಂದಷ್ಟು ಜನ ಫ್ರೆಂಡ್ಸ್ ಪರಿಚಯ ಆದರು. ಈಗ ಒಬ್ಬೊಬ್ಬನೇ ಬಂದು ಏನು ಮಾಡೋಕ್ಕಾಗಲ್ಲ. ನಾನು ಒಂದು ಅಕಾಡೆಮಿಗೆ ಬಂದೆ, ಅಲ್ಲಿಂದ ಒಂದಷ್ಟು ಜನ ಫ್ರೆಂಡ್ಸ್ ಆದ್ರಲ್ಲ, ಅವ್ರ ಜೊತೆಯಿಂದ ನಾನು ಬೇರೆ ಬೇರೆ ಸ್ಟೆಪ್ಗಳು ಇಡ್ತಾ ಹೋದೆ. ಅದು ನನ್ನ ಕಲರ್ಫುಲ್ ಜೀವನ ಅಂತ ಹೇಳ್ಬೋದು.
ಓಕೆ, ಸೊ ಪ್ರತಿಯೊಬ್ಬ ಮನುಷ್ಯಂಗೂ ಒಂದು ಎಜುಕೇಷನ್ ಆಗುತ್ತೆ. ಸೊ ಒಂದು ಗ್ರ್ಯಾಜುಯೇಷನ್, ಆಫ್ಟರ್ that ಕೆಲಸ ಹುಡುಕಬೇಕು, ಸ್ಟ್ರಗಲ್. ಕೆಲಸ ಹುಡುಕಿದ್ಮೇಲೆ ಆ ಸಂಬಳನ ಕೂಡಿಟ್ಕೋಬೇಕು, ಅದೊಂದು ಸ್ಟ್ರಗಲ್. ಅದರಲ್ಲಿ ಜೀವನ ನಡೆಸಬೇಕು, ಅದೊಂದು ಸ್ಟ್ರಗಲ್. ಮದುವೆ ಆಗೋದೊಂದು ಸ್ಟ್ರಗಲ್, ಲೈಫ್ ನಡೆಸೋದೊಂದು ಸ್ಟ್ರಗಲ್. ಸೊ ಈ ಸ್ಟ್ರಗಲಲ್ಲೇ ಬದುಕುವಂಥ ಒಂದಷ್ಟು ಮಿಡಲ್ ಕ್ಲಾಸ್ ಲೈಫ್ ಆ ಥರ ಇರುತ್ತೆ. ಸೊ ಇದರಲ್ಲೂ ನೋಡಿದ್ದೇನು ಅಂತಂದರೆ, ಲಾಸ್ಟಲ್ಲಿ ಕೆಲಸ ಹುಡುಕ್ಬೇಕು ಅಂದಾಗ ಎಷ್ಟು ಚಾಲೆಂಜಸ್ ಇರುತ್ತೆ. ಸೊ ಒಂದು ಊರಿಂದ ಇನ್ನೊಂದೇ, ಫಾರ್ ಎಕ್ಸಾಂಪಲ್ ಬೆಂಗಳೂರಿಗೆ ಬಂದು ಒಂದು ಕೆಲಸ ಹುಡುಕೋಬೇಕು, ಇಲ್ಲೊಂದು PGನೋ ರೂಮು ಫ್ರೆಂಡ್ಸ್ ಜೊತೆ ಶೇರ್ ಮಾಡಬೇಕು, ಪ್ರತಿಯೊಂದು ಕೂಡ ಕಷ್ಟ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯಂಗೂ ಒಂದು ಕೆಲಸ ಪಡ್ಕೊಳ್ಳೋಕ್ಕೆ ಎಷ್ಟು ಟಫ್ ಅನ್ಸುತ್ತೆ, ಆಮೇಲೆ ಆ ಥರದ್ದು ಯಾವ್ದಾದ್ರು ಸಿಚುಯೇಷನ್ ಬಂತು ಅಂದಾಗ ಹೆಂಗೆ ಹ್ಯಾಂಡಲ್ ಮಾಡ್ಬೋದು ಅಂತ.
ಇಲ್ಲ, ನೀವು ಹೇಳಿದ್ರಲ್ಲ ಇಷ್ಟೊತ್ತು, ಇದು ನಮ್ದೊಂದು ಲೈನು ಕೂಡ ಆಗಿತ್ತು. ಇದು ವೆರಿ ಇಂಪಾರ್ಟೆಂಟ್ ಇದು ಜೀವನದಲ್ಲಿ. ಈಗ ನನ್ನ ಕೈಲಿ ಏನು ಓದೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀನಿ, ನಾನು ಹೋಗ್ಬಿಟ್ಟು ನೀನು ಯಾವ್ದು ಗೂಗಲಲ್ಲಿ ಹೋಗಿ ಇಂಟರ್ವ್ಯೂ ಕೊಡು ಅಂತಂದ್ರೆ ಹೆಂಗಾಗುತ್ತೆ ಅದು? ಎಕ್ಸ್ಪೆಕ್ಟೇಷನ್ ಮನೆಯವ್ರು ಆ ಥರ ಮಾಡ್ತಾರೆ. ಸೊ ಆ ಒಂದು ಮೆಸೇಜ್ ಕೂಡ ಈ ಸಿನಿಮಾದಲ್ಲಿ ಹೇಳಕ್ಕೆ ಹೊರಟಿದ್ದೀವಿ. ಅದು ಕಷ್ಟ, ಅದು ಆ ಕಷ್ಟ ಇರೋದನ್ನ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಬಿಡ್ಬೇಕು ನಾವು. ಇದು ಕಷ್ಟ ಇದೆ, ಇದು ಇದ್ರ ಬದಲು ಬೇರೆ ಏನಾದ್ರು ನಮ್ಗೆ ಏನು ಅನ್ಸುತ್ತೋ ಅದನ್ನ ಮಾಡೋದು ತುಂಬ ಒಳ್ಳೇದು. ಆ ಚಾಲೆಂಜಸ್ಗಳನ್ನ ನಾನು ಫೇಸ್ ಮಾಡಿಲ್ಲ. ಯಾವುದು ಇವಾಗ ಕಷ್ಟ ಆಗೋದು ನೀವು ಹೇಳಿದ್ರಲ್ಲ ಸ್ಟ್ರಗಲ್, ಅದು ಬೇರೆ ಥರ ಸ್ಟ್ರಗಲ್ ಆಗಿರ್ಬೋದು. ಕೆಲಸದ ವಿಷಯದಲ್ಲಿ ನನಗೆ ಸ್ಟ್ರಗಲ್ ಆಗಿಲ್ಲ. ಬಟ್ ಅದು ಇವತ್ತಿನ ಜನ್ರೇಷನ್ಗೆ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಒಂದು ಸರಿ ಯಾವ್ದಾದ್ರು ಒಂದು ಕೆಲಸದಿಂದ ನಾವು ಅದನ್ನ ನಾವೇ ರಿಸೈನ್ ಮಾಡಿ ಬಂದರೂ ಕೂಡ ಮನೇಲಿ ಕೂತು ನೆಕ್ಸ್ಟ್ ಯೋಚನೆ ಮಾಡಿ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋದಿದೆಯಲ್ಲ, ತುಂಬ ಕಷ್ಟನೇ ಇದೆ. ಹ್ಞೂ
ಆ್ಯಂಡ್ ಒಬ್ಬ ಹುಡುಗಂಗೆ ಇನ್ನ ಮದುವೆ ಆಗಿಲ್ಲ, ಒಬ್ಬ ಹುಡುಗಂಗೆ ಸೊ ಅಷ್ಟೊಂದು ಯಾವುದು ಹಿಂದೆ ಬ್ಯಾಕ್ಗ್ರೌಂಡ್ ಇಲ್ಲ, ಪ್ರತಿಯೊಂದು ದಿನನೂ ಒಂದು ಅರ್ನಿಂಗ್ ಮಾಡಲೇಬೇಕಾಗತ್ತೆ.
ಹ್ಞೂ
ಹೌದು, 100% ಇಂಪಾರ್ಟೆಂಟ್ ಇದೆ.
ಎಷ್ಟು ಇಂಪಾರ್ಟೆಂಟ್ ಇದೆ ದುಡ್ಡು ಅನ್ನೋದು?
ದುಡ್ಡೇ ಇಲ್ಲ. ಹೌದು, ಅದು ಮುಂಚೆ ನಾವೇನು ಕಲ್ತಿದ್ವಲ್ಲ ಈ ಸಮಾಜದಲ್ಲಿ, ಒಳ್ಳೆತನ ಇರಬೇಕು, ಮತ್ತು ಒಳ್ಳೆಯವರಾಗಿರಬೇಕು, ಸಮಾಜಕ್ಕೆ ಒಳ್ಳೆ ಸೊಸೈಟಿಲಿ ಒಳ್ಳೆಯವನಾಗಿರಬೇಕು ಅನ್ನೋದೆಲ್ಲ ಏನಿತ್ತಲ್ಲ, ಈಗ ಹೆಂಗೆ ಅನ್ಸುತ್ತೆ ಅಂದರೆ ಒಳ್ಳೆತನ ಇರಬೇಕು ನಿಜ, ಅದರ ಜೊತೆ ದುಡ್ಡು ತುಂಬ ಮುಖ್ಯ. ಸೊ ದುಡ್ಡು ಮಾಡಬೇಕು, ಒಳ್ಳೆ ಮಾರ್ಗದಲ್ಲಿ ಮಾಡಬೇಕು. ಸೊ ಹಾಗಾಗಿ ಪ್ರತಿ ಕಷ್ಟನೂ ಫೇಸ್ ಮಾಡೋ ಒಂದು ಮೈಂಡ್ಸೆಟ್ ಮೇಲೆ ಇರುತ್ತೆ ಅಂತ ನನ್ನ ಭಾವನೆ. ಒಬ್ಬೊಬ್ರು ಕಷ್ಟ ಬಂದಾಗ ಕಷ್ಟ ಬಂದಿದೆ ಅಂತ ಬೇರೆಯವ್ರು ಯಾರೋ ಹೆಲ್ಪ್ ಮೊರೆ ಹೋಗುವಂಥ ಚಾನ್ಸಸ್ ಇರುತ್ತೆ, ಅಥವಾ ಜೀವನನೇ ತಲೆ ಮೇಲೆ ಬಿದ್ದೋಗಿದೆ ಅನ್ನೋ ಚಾನ್ಸಸ್ ಇರುತ್ತೆ. ಬಟ್ ಕಷ್ಟ ಬಂದಾಗ ಗುರು ಯಾವ ಮನುಷ್ಯರಿಗೆ ಬರೋದು ಅಂತ ಹೇಳ್ಕೊಂಡು ಲೈಫ್ನ ಲೀಡ್ ಮಾಡ್ಕೊಂಡು ಹೋದರೆ ಎಲ್ಲೋ ಒಂದು ಕಡೆ ತಲುಪ್ತೀವಿ. ನಾನು ಕೆಲಸ ಬಿಟ್ಟಾಗ ನಾನು ಹಾಗೆ, ನಾವೇನು ವೆಲ್ ಟು do ಫ್ಯಾಮಿಲಿಯವರಲ್ಲ, ಮನೇಲಿ ಹೇಳಿದ್ದು ಅದನ್ನೇ, ನಾವು ಅದೇ ಕೆಲಸಗಳು ಸೇಮ್ ಇದೇ ಕೆಲಸ ಮಾಡ್ಕೊಂಡು ತಿಂಗಳ ತಿಂಗಳ ಸಂಬಳ ಬರುತ್ತೆ, ಜೀವನ ನಡೆಸ್ತೀವಿ. ನೀನು ರಿಸ್ಕ್ ತಗೋತಾ ಇದೆಯಾ, ಹೋಗು ಪರವಾಗಿಲ್ಲ, ಒಂದಲ್ಲ ಒಂದು ದಿನ ದುಡಿತೀಯ, ಫಸ್ಟ್ ನೀನು ಮಾಡೋದೇನು ಕೆಲಸ ಹುಡುಕಬೇಕು ಅಂತಲೇ ನಮ್ಮ ಮನೇಲಿ ಹೇಳಿದ್ದು. ಆ ಮೈಂಡ್ಸೆಟ್ ನನಗೆ ಬಂದಿದೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಎಲ್ಲ ಮೈಂಡ್ಸೆಟ್ ಮೇಲೆ ಇರುತ್ತೆ ಅಂತ.
ಓಕೆ, ಸೊ ನಿಮಗೆ ತುಂಬ ಒಂದಿನ ಅವಶ್ಯಕತೆ ತುಂಬ ಇದೆ ದುಡ್ಡಿಂದು, ನಿಮ್ಮ ಹತ್ರ ದುಡ್ಡಿಲ್ಲ, ಯಾರಿಗೋ ಒಂದು ಫೋನ್ ಮಾಡಿ ಕೇಳಿರ್ತೀರ, ಸೊ ಅವ್ರು ಹಾಕಿರಲ್ಲ ಅಂತ ಸಿಚುವೇಶನ್ ಯಾವ್ದಾರು ಆಗಿದೆಯಾ?
ಏ ತುಂಬ ಆಗಿದೆ ಆ ಥರ.
ಒಂದಲ್ಲ, ತುಂಬಾ.
ಏ ಬೇಜಾನ್.
ಇವಾಗ ಕೇಳಿದ್ರು ಆಗ್ತಾರ ಸರ್?
ನಿನ್ನೆನೇ ಆಯಿತು, ಏನೋ ಬೇಕಾಗಿತ್ತು ದುಡ್ಡು, ಅಲ್ಲೋ ಅರ್ಜೆಂಟ್ ದುಡ್ಡಿದ್ರೆ ಹಾಕೋ ಅಂತ ಅಂದೆ. 2 ನಿಮಿಷದಲ್ಲಿ ಹಾಕ್ತೀನಿ ಅಂತಂದ. ನನ್ನ ಮಗ ಇನ್ನೂ ಹಾಕಿಲ್ಲ ನನ್ನ ಮಗ.
ಅಯ್ಯೋ,
ಅದು ತುಂಬ ಆಗಿದೆ ಆ ಥರ ಎಲ್ಲ, ಎಲ್ರಿಗೂ ಆಗಿರುತ್ತೆ ಅದು.
ಅದು
ಫ್ರೆಂಡ್ಸ್ಗಳಿಗಿಂತ ಪೇಮೆಂಟ್ಗಳು ತುಂಬ ಆಗ್ತವೆ.
ಹಾ ಅದು ಆಗುತ್ತೆ.
ಅಂದ್ರೆ ಆ ಟೈಮಲ್ಲಿ, ಯಾಕಂದ್ರೆ ನನ್ಗೆ ತುಂಬಾ ನೀಡಿದೆ ಅವತ್ತೇನೋ ಏನೋ ಅವಶ್ಯಕತೆ ಇದೆ, ಆ ಟೈಮಲ್ಲಿ ಸಿಗ್ತಿಲ್ಲ ಅಂತ ಅಂದಾಗ, ಸೊ ನಮ್ಮ ಹತ್ರದವ್ರು ಹೆಲ್ಪ್ ಮಾಡಲ್ಲ ಅಂತ ಅಂದಾಗ ಫಸ್ಟ್ ನಮ್ಮ ತಲೆ ಹೊಳೆಯುವಂಥ ಥಾಟ್ ಏನು?
ಅವ್ರಿಗೆ ಯಾವ ಪರಿಸ್ಥಿತಿಲಿ ಇರ್ತಾರೆ.
ಹತ್ರದವ್ರು ಹೆಲ್ಪ್ ಮಾಡಲ್ಲ ಅಂದಾಗ, ಲೋನು ಏನು ಏನು ಆಗಲ್ಲ ಅಂದಾಗ
ಏನು ಆಗಲ್ಲ, ನನಗೇನೋ ಬೇಕು, ಒಂದ್ 1,000 ರೂಪಾಯಿ ಬೇಕು, ಯಾರೂ ಕೊಡ್ತಿಲ್ಲ,
ಏನು ಮಾಡೋಕ್ಕಾಗಲ್ಲ ಸರ್. ಅವಾಗ ಏನು ಮಾಡೋಣ?
ಅದೇ
ಏನಾದ್ರು ಮಾರ್ಗಿರಕ್ಕೆ ಏನಾದ್ರು ಯೋಚನೆ ಮಾಡಬೇಕು
ನಮಗೆ ಏನು ಇಲ್ವಲ್ಲ ಮಾರಕ್ಕೂ.
ಸರ್.
ಅಷ್ಟೇ.
ಝೀರೋ.
ಏನ್ ಮಾಡೋಣ, ಕೇಳೋಷ್ಟು ಕೇಳೋದು ಸುಮ್ಮನೆ ಆಗೋದಷ್ಟೇ. ನೀವು ಸಕ್ಕದಾಗಿ ಹೇಳಿದ್ರ ಏನ್ ಮಾಡೋಣ, ಅದು ಸಾಯೋದಂತೂ ನಾವ್ ಹೇಳಲ್ಲ ಬಿಡಿ.
ಫೋನ್ಗೀನೆಲ್ಲ ಸ್ವಿಚ್ ಆಫ್ ಮಾಡ್ಬಿಟ್ಟು, ಫೋನ್ಗೀನೆಲ್ಲ ಸ್ವಿಚ್ ಆಫ್ ಮಾಡ್ಬಿಟ್ಟು ಊರ್ ಬಿಡ್ಬೇಕಷ್ಟೇ, ಇನ್ನೇನು ಮಾಡೋದು.
ಏನ್ ಸರ್? ಇಲ್ಲ ಸರ್, ಏನು ಮಾಡಲ್ಲ, ಸುಮ್ಮನೆ ಇರೋದು. ಯಾರಿಗ 1,000 ರೂಪಾಯಿ, ಆ 1,000 ರೂಪಾಯಿ ಏಂತಕ್ ಬೇಕಿದ್ಯೋ ಅದರಿಂದ ಹೊರಗೆ ಬರಕ್ ನೋಡೋದು ಅವಾಗ, ಓಕೆನಾ? ಇವಾಗ ನಮ್ಗೆ ಯಾರು ಕೊಡ್ತಾನೆ ಇಲ್ಲ, ಒಂದು 1,000 ರೂಪಾಯಿಗೆ ಬೇಕೇ ಬೇಕು, ಎಂತಕ್ ಬೇಕದು ಅಂತ ಯೋಚನೆ ಮಾಡೋದು ಲಾಸ್ಟ್ ಅಷ್ಟೇ. ಇದು ಇಂಥ ವಿಚಾರಕ್ಕೆ ಬೇಕು ಬಿಡು, ಆ ವಿಚಾರ ತೆಗೆದ್ಬಿಡು ಅಷ್ಟೇ. ಕೊಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲಪ್ಪ.
ಅಂಡ್ ಇತ್ತೀಚೆಗೆ ನೀವು ಒಂದು ಈವೆಂಟ್ ಮಾಡ್ತೀರಾ, ಶ್ರೀಮುರಳಿ ಸರ್ ಕೂಡ ಬರ್ತಾರೆ, ವಿಶ್ ಮಾಡ್ತಾರೆ.
ಹೌದು.
ಸೊ ಒಂದು ದೊಡ್ಡ ಸ್ಟಾರ್ ಹೊಸಬ್ರ ಸಿನಿಮಾಗಳಿಗೆ ಒಂದು ವಿಶ್ ಮಾಡಿದಾಗ, ಸೊ ಅವರಿಂದ ನೀವು ಎಷ್ಟು ಎನ್ಕರೇಜ್ಮೆಂಟ್, ಆಮೇಲೆ ಅದು ಎಷ್ಟು ನಿಮಗೆ ಒಂದು ಮುಂದೆ ತಗೊಂಡು ಹೋಗೋಕೆ ಒಂದು ದಾರಿ ಆಗುತ್ತೆ ಅಂತ.
ಸರ್, ಅದು ಅವ್ರು ಬಂದಾದ್ಮೇಲೆ ನಾವು 2% ಇದ್ದವರು 95% ಆಗ್ಬಿಟ್ಟಿದ್ದೀವಿ. ಅಷ್ಟು ಅವರು ಅವರು ಟ್ರೈಲರ್ ನೋಡಿದ್ರು, ನಮ್ಮದು ಆಫೀಸ್ಗೆ ಹೋಗಿದ್ವಿ, ಟ್ರೈಲರ್ ನೋಡಿದ್ರು, 2 ಸರಿ ನೋಡಿದ್ರು. ಅವರು ಹೇಳಿದ್ದೇ ಅಲ್ಲಿದು ಕಂಟೆಂಟ್ ಎಲ್ಲ ಚೆನ್ನಾಗಿದೆ. ಆಮೇಲೆ ವಾಯ್ಸ್ ಓವರ್ ಕೇಳಿದ್ವಿ, ವಾಯ್ಸ್ ಓವರ್ ಅವಶ್ಯಕತೆನೇ ಇಲ್ಲ, ತುಂಬ ಚೆನ್ನಾಗಿ ತೊಗೊಂಡೋಗಿದ್ದೀರಾ, ಕಾಮಿಡಿ ವರ್ಕ್ ಆಗಿದೆ, ಮತ್ತು ಇಂಟರ್ವಲ್ ಕೊಟ್ಟಿದ್ದೀರಾ ಟ್ರೈಲರಲ್ಲಿ, ಅದು ತುಂಬ ಚೆನ್ನಾಗಿದೆ. ಅದಷ್ಟು ಹೇಳಿ ಸರ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಆಮೇಲೆ ಇಲ್ಲೇ ಮಾಡ್ಕೊಳ್ಳೋಣ, ಬೈಟೆಲ್ಲ ಕೊಡ್ತೀನಿ ನಾನು ಅಂತ ಅವರೇ ಹೇಳಿದ್ರು. ಆಮೇಲೆ ಇಲ್ಲ ಸರ್, ಒಂದು ಕಡೆ ಬಂದು ನೀವು ಈವೆಂಟ್ ಮಾಡೋಣ, ಪ್ರೆಸ್ ಮೀಟಲ್ಲಿ ಮಾಡ್ಕೊಡಿ ಅಂದಿದ್ದಕ್ಕೆ ಅವರು ಆರಾಮ್ಸೆ ಇಂಥ ಡೇಟ್ ಬನ್ನಿ ಅಂತ ಹೇಳಿ ಡೇಟು ಟೈಮಿಂಗ್ ಎಲ್ಲ ಕೊಟ್ಟು ಆ ಟೈಮಲ್ಲಿ ಬಂದು ಮಾಡಿಕೊಟ್ರು. ಮತ್ತು ನಾವೆಲ್ಲ ಮಾತಾಡೋದೆಲ್ಲ ಕೇಳಿ ಕೊನೆಗೆ ಅವರು ಒಂದಷ್ಟು ಸಿನಿಮಾ ಬಗ್ಗೆ ಮಾತಾಡಿ ಹೋದರು. ಅವ್ರಿಗೆ ನಾವು ಯಾವತ್ತೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನೇ ಹೇಳ್ತೀವಿ.
ಎಷ್ಟು ಮೈಲೇಜ್ ಕೊಡುತ್ತೆ ಒಬ್ಬ ಸ್ಟಾರ್ ನಟ ಎನ್ಕರೇಜ್ ಮಾಡಿದಾಗ?
ನಾನು ತುಂಬ ಹೆಸಿಟೇಟ್ ಆಗಿದ್ದೆ, ಹಿಂಗೆ ಸರ್ ಏನು ಅಂದ್ಕೊಳ್ತಾರೋ ಅಂದರೆ. ಸರ್ ಸಿನಿಮಾ ಪ್ರಮೋಷನ್ ಅಂದರೆ ನನಗೆ ಕಾಂಟೆಂಟ್ ರೀಚ್ ಆಗಬೇಕು ಜನಕ್ಕೆ, ಸ್ಟಾರ್ ಸಪೋರ್ಟ್ ಸಿಗೋದು ನಮ್ಮ ಕಾಂಟೆಂಟ್ ನೋಡಿ ಬರಲಿ, ಕರೀಲಿ ನಮ್ಮನ್ನು, ಅವಾಗ ಚೆನ್ನಾಗಿರುತ್ತೆ ಸರ್. ಅದಕ್ಕೊಂದು ಇದಿರುತ್ತೆ. ಅವ್ರ ಮನೆಗೆ ಹೋದಾಗ ಪಕ್ಕದಲ್ಲಿ ನಿಂತ್ಕೊಂಡು ಬೈಟ್ಸ್ ತೋರಿಸ್ಬೇಕಾದ್ರೆ ನಮ್ಮನ್ನು ನೋಡಿದ್ರೆ ಅವರು ಅದಕ್ಕೆ ಬೆಲೆನೇ ಬೇರೆ ಅಂತ ನಾನು ಹೇಳ್ತಿದ್ದೆ. ಹಂಗೆ ಆಯ್ತು ಆ್ಯಕ್ಚುಲಿ. ಶ್ರೀಮುರಳಿ ಸರು ನಮ್ಮ ಕಾಂಟೆಂಟ್ ನೋಡಿ ಸಪೋರ್ಟ್ ಮಾಡಿದ್ರು. ಸ್ಟೇಜ್ ಮೇಲೆ ಪ್ರೀತಿಯಿಂದ ನಮ್ಮ ಬಗ್ಗೆ ಮಾತಾಡಿದ್ದು ನನಗೆ ಸಖತ್. ಅದು ಆ ಮೈಲೇಜ್ ಹೆಂಗೆ ಅಂದರೆ, ಜನಕ್ಕೆ ನಾವು ಬರೀ ಟ್ರೈಲರ್ ರಿಲೀಸ್ ಮಾಡಿದ್ರೆ ತಲುಪಕ್ಕಾಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಶ್ರೀಮುರಳಿ ಸರ್ ವಿಚಾರವಾಗಿ ಸುಮಾರು ಜನಕ್ಕೆ ತಲುಪಿದ್ವಿ. ಅದು ತುಂಬಾನೇ ಸಪೋರ್ಟ್ ಸಿಕ್ಕಿದೆ ನಮಗೆ.
ಎಸ್ ಎಸ್ ನಿಮಗೆ ಹೆಂಗೆ ಅನಿಸ್ತು?
ನನಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಶ್ರೀಮುರಳಿ ಸರ್ನ ನಾನು ನೋಡಬೇಕು ಅಂತ ಜೂನಿಯರ್ ಆರ್ಟಿಸ್ಟ್ ಕೆಲ್ಸಕ್ಕೆ ಹೋಗಿದ್ದೆ ಭರಾಟೆಗೆ.
ಓಕೆ, ಯಾವ ಸಿನಿಮಾಗೆ? ಓಕೆ,
ಆ ಸಾಂಗಲ್ಲಿ ಇದ್ದೀನಿ ನಾನು, ಹಿಂಗೆ ಹಿಂಗೆ ಅಳ್ಳಾಡ್ಸ್ತಿರ್ತೀನಿ ಸೈಡಲ್ಲಿ ಕತ್ತ.
ಟೈಟಲ್ ಟ್ರ್ಯಾಕಾ?
ಬರ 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 ಭರಾಟೆ ಅದು. ಅದನ್ನ ನಾನು ಶ್ರೀಮುರಳಿ ಸರ್ ಮುಂದೆ ಹೇಳೋಣ ಅಂದ್ಬಿಟ್ಟು ಎಲ್ಲ ರೊಚ್ಚಿಗೆದ್ದು ಎಲ್ಲ ಮೈಂಡಲ್ಲಿ ಒಂದಷ್ಟು ಮಾತಾ ಅನ್ಕೊಂಡು ಮೈಕ್ ಹಿಡ್ಕೊಂಡು ನಿಂತ್ಕೊಂಡೆ. ನಮ್ಮ ಅಪ್ಪ ಯಾರೋ ಅನ್ನೋದೇ ಮರ್ತೋಯ್ತು ನನಗೆ. ಏನು ಮಾತಾಡ್ಲಿಲ್ಲ. 7ನೇ ತಾರೀಕು ಸಿನಿಮಾ ರಿಲೀಸ್ ಆಯ್ತದೆ, ದಯವಿಟ್ಟು ನೋಡಿ ಅಂದ್ಬಿಟ್ಟು ಮುಗಿಸ್ಬಿಟ್ಟೆ ನಾನು. ಅಂದ್ರೆ ತುಂಬಾ ಖುಷಿ ಪಟ್ರು ಅವರು, ತುಂಬಾ ಇಷ್ಟಪಟ್ರು. ತುಂಬಾ ಸಪೋರ್ಟ್ ಸಿಗ್ತಿದೆ ಈಗಲೂ.
ಎಸ್ ಎಸ್ ಸರ್, ಇನ್ನು ಸಿನಿಮಾ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ಒಂದು ಸಿನಿಮಾ ಅನ್ನೋದನ್ನ ಮಾಡಿದಾಗ ಜನಕ್ಕೆ ರೀಚ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಇಷ್ಟೊಂದೆಲ್ಲ ನಾವೆಲ್ಲ ಮಾಡ್ತಾ ಇರ್ತೀವಿ. ನಮ್ಮ ಕಡೆಯಿಂದ ಒಂದಷ್ಟು ಪ್ರಯತ್ನಗಳಾಗ್ತಾ ಇರುತ್ತೆ. ಎಷ್ಟು ಇಂಪಾರ್ಟೆಂಟ್ ಇದೆ ಲೈಫಲ್ಲಿ ಇಂಟರ್ವಲ್?
ಅಲ್ಲ, ಸಿನಿಮಾಯಿಂದನಾ ಸರ್? ಸಿನಿಮಾ ಅಫ್ಕೋರ್ಸ್ ನಮಗೆ, ನಾನು ತುಂಬ ಜನಕ್ಕೆ ಹೇಳ್ತಿರ್ತೀನಿ ಟೆಕ್ನಿಷಿಯನ್ಸ್ಗೆಲ್ಲ, ಎಲ್ರಿಗೂ ಒನ್ ಆಫ್ the cinema ಆಗ್ಬೋದು, ಬಟ್ ನನಗಂತೂ ಇದು ಒಂದೇ ಸಿನಿಮಾ ಇಂಟರ್ವಲ್. ಇಲ್ಲೇನಾದರೂ ಒಂದು ಆಯಿತು, ರೆಕಗ್ನೈಸೇಷನ್ ಸಿಕ್ತು ಅಂದರೆ, ದುಡ್ಡು ಬಗ್ಗೆ ನಮ್ಮ ಇಡೀ ಇದರಲ್ಲಿ ಏನು ಅಷ್ಟು ಯೋಚನೆ ಯಾರೂ ಮಾಡ್ತಾಯಿಲ್ಲ. ರೆಕಗ್ನೈಸೇಷನ್ ಬೇಕು, ನಾವು ಬರ್ದಿರೋ ಅಂಥ ಪದಗಳು ಎಲ್ಲರ ಕಿವಿಗಳಿಗೂ ಬೀಳಬೇಕು, ಎಲ್ಲರೂ ಬಂದು ಒಂದು ಸರಿ ನೋಡಬೇಕು, ಅದೇನಾಗಿದೆ, ಯಾವ ಥರ ಮಾಡಬೇಕಿತ್ತು, ಇನ್ನು ಅದಷ್ಟು ಒಂದಷ್ಟು ಡಿಸ್ಕಷನ್ ಆಗುತ್ತಲ್ಲ sir after the cinema release ಆದಮೇಲೆ, ಅದೆಲ್ಲ ಕೇಳೋದಕ್ಕೆ ತುಂಬ ನಾವು ಆಸೆಯಿಂದ ಇದ್ದೀವಿ. ಈ ಇಂಟರ್ವಲ್ಲಿಂದನೇ ನಾವು ಸಿನಿಮಾಗೆ ಒಂದು ನೆಕ್ಸ್ಟ್ ಸ್ಟೆಪ್ಗೆ ಒಂದು ಪ್ರೋತ್ಸಾಹ ಇದ್ರಲ್ಲಿ ಸಿಕ್ಕಿದ್ರೆ ನಾವು ಹೋಗ್ಬೋದು. ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ ಸರ್ ಸಿನಿಮಾ ನೆಕ್ಸ್ಟ್ ನೆಕ್ಸ್ಟ್ ಹೋಗೋದು.
ಎಸ್, ಸೀರಿಯಲ್ ಮಾಡ್ತಾ ಇದ್ರೆ ಸೀರಿಯಲಲ್ಲಿ ಒಂದಷ್ಟು ಫ್ಯಾನ್ ಬೇಸ್ಗಳಿರ್ತಾರೆ.
ಹ್ಞೂ
ಸೊ ಅದರ ಸೀರಿಯಲ್ ಇವೆಂಟ್ ಮಾಡಿದಾಗ ಸೊ ಒಂದಷ್ಟು ಫ್ಯಾನ್ ಬೇಸ್, ಒಂದಷ್ಟು ರೆಕಗ್ನೈಸೇಷನ್ ಸಿಗ್ತಾ ಇರುತ್ತೆ. ಸೊ ಒಂದು ಪ್ರಮೋಟ್ ಮಾಡ್ದಂಗೆ ನಮ್ಮನ್ನು ನಾವು ಪ್ರಮೋಟ್ ಮಾಡ್ಕೊಂಡಾಗ ಒಂದು ಸಿನಿಮಾಯಿಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಹೆಂಗೆ ಗ್ರಾಫ್ ತೊಗೊಂಡು ಹೋಗಬೇಕು ಅಂತ ಇದೆ?
ಹ್ಞೂ ಹ್ಞೂ 100% ಎಕ್ಸ್ಪೆಕ್ಟೇಷನ್ಸ್ಗಿಂತ ಹೀಗೆ ನಾನು ಮುಂಚೆನೇ ಅಂದ್ಕೊಂಡೇ ಬಂದೆ. ಇಂಡಸ್ಟ್ರೀಲಿ ನಾನು ಕಾಂಟೆಂಟ್ ಡ್ರಿವನ್ ಸಿನಿಮಾಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ಬಂದೆ. ಆಮೇಲೆ ಹೇಗೆ ಮೈಂಡ್ಸೆಟ್ ಚೇಂಜ್ ಆಯಿತು ಅಂತಂದರೆ, ಕಮರ್ಷಿಯಲ್ ಸಿನಿಮಾಲೂ ಒಳ್ಳೆ ಕಾಂಟೆಂಟ್ಗಳಿರುತ್ತೆ, ಕತೆ ಚೆನ್ನಾಗಿರಬೇಕು, ರೈಟಿಂಗ್ ಚೆನ್ನಾಗಿರಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ ಆಮೇಲೆ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಂಡು ಅದಕ್ಕೆ ಸ್ಟಿಕ್ ಆಗಿದ್ದೀನಿ ಈಗ. ಈ ಸಿನಿಮಾ ಲಕ್ಕಿಲಿ ಅದೇ ಥರನೇ ಸಿನಿಮಾ ಆಗಿರೋದ್ರಿಂದ ನೆಕ್ಸ್ಟ್ ಇದೇ ಥರ ಥಾಟ್ ಪ್ರೊಸೆಸ್. ಪ್ರತಿ ಪಾತ್ರ ನಾನು ಏನು ಮಾಡ್ತೀನಲ್ಲ, ಲೀಡ್ ಅಂತಲ್ಲ, ಆ್ಯಂಟಗನಿಸ್ಟ್ ಆಗಿರ್ಬೋದು, ಪ್ರೊಟಗನಿಸ್ಟ್ ಆಗಿರ್ಬೋದು, ಒಂದು ಒಳ್ಳೆ ಕ್ಯಾರೆಕ್ಟರು 5 ನಿಮಿಷ ಬಂದು ಹೋಗೋದಾಗಿರ್ಬೋದು, ಅದು ನನ್ನ ಚಾಲೆಂಜ್ ಮಾಡಬೇಕು, ನಿದ್ದೆ ಬರೆಸ್ಬಾರ್ದು ನನಗೆ.
ಹ್ಞೂ
ಈ ಈ ಈ ಸಿನಿಮಾಲಿ ಆ ಪಾತ್ರ ನನ್ನ ಆ ಥರ ಕಾಡಿದೆ.
ಹ್ಞೂ
ಇವ್ರಿಗೆ ಸಿಂಪಲ್ ಅನ್ಸ್ಬೋದು ಬರಿಬೇಕಾದ್ರೆ, ಬಟ್ ನನಗೆ ಅದು ತೊಗೊಂಡಾಗ 3-4 ಲೇಯರ್ಸ್ ಇದೆ ಈ ಕ್ಯಾರೆಕ್ಟರ್ಗೆ. ಸೊ ಅದು ನನಗೆ ಕಾಡಿದೆ. ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ಇದ್ದೀನಿ. ಯಾವುದೇ ಪಾತ್ರ ನೆಕ್ಸ್ಟ್ ಮಾಡಿದ್ರು ಅದು ನನಗೆ ಕಾಡಬೇಕು, ಬೇರೆಯವ್ರು ಕ್ವಶನ್ ಮಾಡ್ಬಾರ್ದು, ಇದು ಅದೇ ಥರ ಮಾಡಿದ್ಯಲ್ಲ ನೀನು, ಅದೇ ಥರ ಸಿಮಿಲರ್ ಆಗಿತ್ತಲ್ಲ ಕ್ಯಾರೆಕ್ಟರ್ ಅಂತ ಯಾರೂ ಅನ್ಬಾರ್ದು. ಸೊ ಅದನ್ನು ನಾನು I am looking forward to that ಅಷ್ಟೇ.
ಎಸ್, ರಂಗಭೂಮಿ ಆಗುತ್ತೆ. ಸೊ ರಂಗಭೂಮಿಯಿಂದ ಬಂದಿರೋರು ಒಂದಷ್ಟು ಜನ ಸಿನಿಮಾದಲ್ಲಿದ್ದಾರೆ, ಇನ್ನ ಸಿನಿಮಾ ಕ್ಲಿಕ್ ಆಗಿಲ್ಲ ಅಂತ ಮತ್ತೆ ರಂಗಭೂಮಿ ವಾಪಸ್ ಹೋಗಿರೋರು ಇದ್ದಾರೆ.
ಎಸ್,
ಸೊ ನಿಮ್ದು ಹೆಂಗಾಗ್ಬೋದು ಅಂತ?
ಅದು ನಾನು ಈಗಲೇ ಹೇಳಕ್ಕಾಗಲ್ಲ ಏನಾಗುತ್ತೆ ಅಂತ, ಆದ್ರೆ ಒಳ್ಳೇದೇ ಆಗ್ಲಿ ಅಂತ ಕೇಳ್ಕೊತೀನಿ ನಾನು.
ಅವರು ಹ್ಞೂ
ಹಂಗನ್ಬಿಟ್ಟು ಇದ್ರಲ್ಲಿ ಸಿಕ್ತು ಅಂದ್ಬಿಟ್ಟು ಅದನ್ನು ಬಿಡಲ್ಲ, ಬೇಸೇ ಅದಲ್ವಾ ನಮ್ದು, ಅದನ್ನು ಬಿಡಲ್ಲ ಇದನ್ನು ಬಿಡಲ್ಲ.
ಎಡಿಟಿಂಗು.
ಎಡಿಟಿಂಗ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಬಾಡಿಗೆನೂ ಕಟ್ಟಕ್ಕಾಗಲ್ಲ, ಜೀವನನೂ ಇಲ್ಲ.
ಎಸ್, ಸಾಕಷ್ಟು ವಿಚಾರ ಮಾತಾಡಿದ್ರಿ. ಇನ್ನೇನು ಸಿನಿಮಾ ರಿಲೀಸ್ ಆಗೋಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ.
ಹ್ಞೂ
ಸೊ ಜನಗಳಿಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತೀರಾ ಸರ್, ಮೂರು ಜನ?
ಇನ್ವಿಟೇಷನ್ ಅಫ್ಕೋರ್ಸ್ ಕಲರ್ಫುಲ್ಲಾಗೆ ಕೊಡ್ತೀವಿ. ಮಾರ್ಚ್ 7ನೇ ತಾರೀಕು ಏನು ಎಲ್ಲ ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಬಂದು ನೋಡಬೇಕು. ಮೊದಲನೇದು ನಾನು ಹೇಳ್ತಾ ಇದ್ದೀನಿ, ಎವ್ರಿ ಫ್ರೇಮು ಎವ್ರಿ ಮಿನಿಟ್ ಕೂಡ ಎಂಟರ್ಟೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಸಿನಿಮಾ ಅಂದ್ರೇ ಎಂಟರ್ಟೈನ್ಮೆಂಟು. ತುಂಬ ಜನ ಥಿಯೇಟ್ರಿಗೆ ಬೇಜಾರಾಯಿತು ಹೊರಗೆ ಅಂತ ಬರ್ತಾರೆ ಥಿಯೇಟ್ರ್ ಒಳಗೆ. ಬಟ್ ಥಿಯೇಟ್ರ್ ಒಳಗೆ ಬೇಜಾರಾದರೆ ಮತ್ತೆ ಅವ್ರು ಇನ್ನೆಲ್ಲಿಗೆ ಹೋಗ್ತಾರೆ? ಸೊ ಅದನ್ನಂತೂ ನಾವು ಮಾಡಲ್ಲ. ಅದು ನನ್ನ ಮೈಂಡಲ್ಲಿ ಇದೆ ಅದು ಅಂತ ಅಂದರೆ ನಾನು ನಿಮ್ಗೆ ಬೇಜಾರು ಮಾಡ್ದಲ್ಲೇ ಇರೋವಂಥದ್ದು ಏನೇನು ತೋರಿಸ್ತೀನಿ ಸಿನಿಮಾ ಸ್ಕ್ರೀನ್ ಮೇಲೆ ಅದೆಲ್ಲದನ್ನು ಬಂದು ನೀವು ನೋಡಬೇಕು, ನಿಮ್ಗಳ ಅನಿಸಿಕೆನ ನನಗೆ ಹೇಳಬೇಕು. ನಾನು ಈ ಸಿನಿಮಾದಲ್ಲಿ ಬರವಣಿಗೆ ಈಗ ನಾನು ರೈಟರ್ ಅಂತ ಹೇಳ್ಕೊಳೋದಕ್ಕೆ ಫಸ್ಟು ಒಂದು ಸಕ್ಸಸ್ ಆದ್ರೆ ಆಮೇಲೆ ನಾನು ರೈಟರ್ ಅಂತ ಹೇಳಬೇಕು. ಅಲ್ಲಿವರೆಗೂ ನಾನು ರೈಟರ್ ಅಂತ ಹೇಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ 7ನೇ ತಾರೀಕು ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಇಂಟರ್ವಲ್ ಸಿನಿಮಾನ ನೋಡಿ ನಿಮ್ಗೆ ಏನು ಅನ್ಸ್ತಂತ ಹೇಳಿ. ಬಟ್ ಎಲ್ಲರೂ ಫಸ್ಟು ಸಿನಿಮಾ ನೋಡಿ ಆಮೇಲೆ then ಮಾತಾಡೋಣ ನೆಕ್ಸ್ಟಲ್ಲಿ ಕೂಡ.
ನಮ್ಮ ಸಿನಿಮಾ ಮೇಲೆ ನಮಗೆ ನಂಬಿಕೆ ಇದೆ. ರೈಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ನಮ್ಮ ಹತ್ರ ಒಳ್ಳೆ ಆ್ಯಕ್ಟಿಂಗ್ನ ಅವ್ರು ತೆಗ್ಸಿದ್ದಾರೆ, ತುಂಬ ವರ್ಕ್ಶಾಪ್ಸ್ಗಳಾಗಿವೆ, ನಾವು ಕಾನ್ಫಿಡೆಂಟ್ ಆಗಿದ್ದೀವಿ. ಓವರ್ ಆಲ್ ಸಿನಿಮಾ ಚೆನ್ನಾಗಿ ಬಂದಿದೆ. ನೀವೆಲ್ಲ ಥಿಯೇಟರ್ಸ್ಗೆ ಮಾರ್ಚ್ 7ನೇ ತಾರೀಕು ಬನ್ನಿ, ಹಬ್ಬ ಮಾಡೋಣ.
ದಯವಿಟ್ಟು ಈ ಸಿನಿಮಾನ ಮಾರ್ಚ್ 7ನೇ ತಾರೀಕು ಬಂದು ನೋಡಿ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಹುಡುಗರಿಗೂ ತುಂಬ ರಿಲೇಟ್ ಆಗುತ್ತೆ. ಮಿಡಲ್ ಕ್ಲಾಸ್ ಹುಡುಗರಿಗೆ ಖಂಡಿತ ಒಂದೊಂದು ಡೈಲಾಗು ಅಯ್ಯೋ ಈ ಥರ ನಾವು ಮಾಡಿದ್ವು ಅಲ್ವಾ, ಈ ಥರ ನಾವು ಹೇಳಿದ್ವು ಅಲ್ವಾ, ಈ ರೀತಿ ತುಂಬ ರಿಲೇಟ್ ಆಗೋಂಥ ಕಂಟೆಂಟ್ ತುಂಬ ಇದೆ. ದಯವಿಟ್ಟು ಮಾರ್ಚ್ 7ನೇ ತಾರೀಕು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Yes, super, thank you so much. And ನೀವು ಮಾತಾಡ್ತಾ ನಾನು ನಿಮ್ಮ ಟೀ ಶರ್ಟ್ಸ್ಗಳನ್ನು ಕೂಡ ಅಬ್ಸರ್ವ್ ಮಾಡಿದೆ. ಏನಕ್ಕೆ ಅದೊಂದು ಹೇಳ್ಬಿಡಿ.
ಇದು ಭಗವಂತ ಕೊಡುತ್ತಾನೆ ಲೈಫಿನಲ್ಲೂ ಸರಿಯಾದ ಟೈಮಲ್ಲೇ ಇಂಟರ್ವಲ್ಲು.
ಭಗವಂತ ಕೊಡ್ತಾನೆ ಲೈಫ್ನಲ್ಲೂ. ಓಕೆ
ಇದು ಪ್ರಮೋದ್ ಮರವಂತೆ ಅವ್ರು ಬರ್ಕೊಟ್ಟಿರುವಂಥ ಒಂದು ಸಾಲು.
ಓಕೆ
ನಮ್ದೊಂದು ಸಾಂಗ್ ರಿಲೀಸ್ ಆಗುತ್ತೆ ಸದ್ಯದಲ್ಲೇ. ಸೊ ಆ ಸಾಂಗಲ್ಲಿ ಬರುವಂಥ ಸಾಲು ಇದರಲ್ಲೇ ಸಿನಿಮಾದ ನಾನು ಹೇಳಿದ್ನಲ್ಲ, ಭಗವಂತನು ಒಂದೊಂದ್ಸಲಿ ಇಂಟರ್ವಲ್ ಕೊಡ್ತಾನೆ ಲೈಫಲ್ಲಿ, ಆ ಇಂಟರ್ವಲ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿರುತ್ತೆ ಜೀವನದಲ್ಲಿ ಅಂತ ಹೇಳೋವಂಥ ಲೈನ್ ಇದು.
ಓಕೆ,
ಸರ್ದು ಸರ್ ಹೇಳ್ತಾರೆ, ಅವ್ರದ್ದು ಅವ್ರು
ಸೊ ಬೇಸಿಕಲಿ ಈ ಡಿಸೈನ್ಸ್ ಏನು ಅಂತಂದರೆ, interval releasing on March 7 ಅಂತ ಹಾಕ್ಸ್ಕೊಂಡ್ರೆ ಅದು ಎಲ್ಲ ಕಡೆನೂ ಅದೇ, ಅದ್ರ ಬಗ್ಗೆನೇ ಪ್ರಮೋಷನ್.
ಇಂಜಿನಿಯರಿಂಗ್ ಅಲ್ಲ, ಇಂಜಿನಿಯರ್.
ಬಟ್ ಕಾಂಟೆಂಟ್ ಬಗ್ಗೆ ಅಟ್ಲೀಸ್ಟ್ ಏನೋ ಡಿಫ್ರೆಂಟ್ ಆಗಿರುತ್ತಲ್ಲ, ಕಾಂಟೆಂಟ್ನ ಸ್ವಲ್ಪ ಜನಕ್ಕೆ ತಲುಪ್ಸೋಣ ಅನ್ನೋ ಕಾನ್ಸೆಪ್ಟ್ ಅಷ್ಟೇ. ಇಂಜಿನಿಯರಿಂಗ್ ಮಾಡ್ತೀವಿ, ಇಂಜಿನಿಯರ್ಸ್ ಆಗಲ್ಲ, ಬೇರೆ ಬೇರೆ ಏನೇನೋ ಆಗ್ತೀವಿ, ಅದರದ್ದಷ್ಟೇ.
ಅದನ್ನ ಇವ್ರು ಹೇಳಿದ್ದಾರೆ.
ಎಸ್, ನಿಮ್ದೇನು ಕೋಡಿಂಗ್ ಬರುತ್ತಾ?
ಇದೇನಿಲ್ಲ, ಒಂದು ಬಿಟ್ಟಿದ್ದು. ಹಾ, ಕೋಡಿಂಗ್ ಬರಲ್ಲ ನನಗೆ. ಬೇಕಾದ್ರೆ ನಿಮ್ಮ ಮನೆಗೆ ಬಂದು ಪಾತ್ರೆ ತೊಳ್ಕೊಟ್ಬಿಡ್ತೀನಿ. ದಯವಿಟ್ಟು ಕೋಡಿಂಗ್ ಮಾತ್ರ ಕೇಳಬೇಡಿ.
ಆದರೆ ಕೋಡಿಂಗ್ ಮಾತ್ರ ಕೇಳಬೇಡಿ ಅಂತ ಆ ಲೆವೆಲ್ಗಿರೋರು ನಾವು.
ಕೇಳಬೇಡಿ.
Thank you sir, thank you so much. ಸಾಕಷ್ಟು ವಿಚಾರನ ಮಾತಾಡಿದ್ರಿ, ಹಂಚ್ಕೊಂಡ್ರಿ. ಸೊ ಸಿನಿಮಾ ಒಂದಷ್ಟು ಕನ್ಸು ಕಟ್ಕೊಂಡು ಬರ್ತಾ ಇದ್ದೀರಾ, ಒಳ್ಳೇದಾಗ್ಲಿ. ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
Thank you
Thank you sir, thank you,
Thank you sir,
so much, thank you so
thank you.
thank you.
much, thank you.
Yes, ನೋಡಿದ್ರಲ್ಲ ಇಂಟರ್ವಲ್ ಸಿನಿಮಾದ ಒಂದಷ್ಟು ಮಾತುಕತೆ ಹೆಂಗಿತ್ತು ಅಂತ. ಇದೇ ಮಾರ್ಚ್ 7ನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಈ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.